ಚಿಂಟು ಮತ್ತು ಮಿಂಟು ಎನ್ನುವ ಎರಡು ಬೆಕ್ಕುಗಳು ತುಂಬ ಸ್ನೇಹಜೀವಿಯಾಗಿರುತ್ತವೆ. ಅವಕ್ಕೆ ತಮಗೆ ಸಿಕ್ಕ ಆಹಾರವನ್ನು ಹಂಚಿಕೊಂಡು ತಿನ್ನುವ ಅಭ್ಯಾಸ. ಒಂದು ದಿನ ತುಂಬ ದಿನಗಳಾದರೂ ಚಿಂಟು ಮತ್ತು ಮಿಂಟುವಿಗೆ ತಿನ್ನಲು ಏನೂ ಆಹಾರ ದೊರೆತಿರುವುದರಿಲ್ಲ. ಆದ್ದರಿಂದ ಹಸುವಿನಿಂದ ತುಂಬ ಕೋಪಗೊಂಡಿರುತ್ತವೆ. ಹೀಗೆ ಒಂದು ದಿನ ರಸ್ತೆಯಲ್ಲಿ ಹಾದು ಹೋಗುವಾಗ ರೊಟ್ಟಿಯ ತುಂಡನ್ನು ಚಿಂಟು ಮತ್ತು ಮಿಂಟು ಬೆಕ್ಕು ನೋಡುತ್ತವೆ. ಮೊದಲೇ ಹಸುವಿನಿಂದ ಇದ್ದ ಚಿಂಟು ಮತ್ತು ಮಿಂಟು ಬೆಕ್ಕು ಹಾರಿ ಬಂದು ರೊಟ್ಟಿಯನ್ನು ನಾನು ತಿನ್ನಬೇಕು, ನಾನು ತಿನ್ನಬೇಕು ಎಂದು ಚಿಂಟು ಮತ್ತು ಮಿಂಟು ಬೆಕ್ಕು ಕಿತ್ತಾಡತೊಡಗುತ್ತವೆ. ಅಲ್ಲೇ ಪಕ್ಕದಲ್ಲಿದ್ದ ರಸ್ತೆಯಲ್ಲಿ ಹಾದು ಹೋಗುತ್ತಿದ್ದ ಕೋತಿಯನ್ನು ಕರೆದು ಈ ರೊಟ್ಟಿಯನ್ನು ಸಮಪಾಲಾಗಿ ನಮಗೆ ಹಂಚು ಅಂತ ಹೇಳಿ ಕೋತಿನ ನ್ಯಾಯ ಕೇಳ್ತವೆ. ಕೋತಿ ಮೊದಲೇ ಚತುರನಾಗಿರುತ್ತಾನೆ. ಚಿಂಟು ಮತ್ತು ಮಿಂಟು ಬೆಕ್ಕುನ ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡು ಈ ರೊಟ್ಟಿಯನ್ನು ನಿಮ್ಮಿಬ್ಬರಿಗೂ ಸಮವಾಗಿ ಹಂಚುತ್ತೀನಿ ಅಂತ ಹೇಳಿಬಿಟ್ಟು ಚಿಂಟು ಮತ್ತು ಮಿಂಟುನ ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡು ರೊಟ್ಟಿನ ಎರಡು ಭಾಗ ಮಾಡಿ ಎರಡು ಕೈಯಲ್ಲೂ ಒಂದೊಂದು ತುಂಡನ್ನ ಇಟ್ಕೊಳ್ಳುತ್ತೆ. ಆದರೆ ಕೋತಿ ತುಂಬ ಚತುರನಾಗಿರುತ್ತೆ. ಎರಡೂ ಕೈಯಲ್ಲಿ ಹಿಡಿದುಕೊಂಡ ಎರಡು ತುಂಡು ರೊಟ್ಟಿಗಳನ್ನು ಕಂಡು, ಓ, ಬಲಗೈಯಲ್ಲಿರುವ ರೊಟ್ಟಿಯ ತುಂಡು ತುಂಬ ದೊಡ್ಡದಾಗಿದೆ ಅಂತೇಳಿ ಸ್ವಲ್ಪ ರೊಟ್ಟಿನ ತಿನ್ಕೊಳ್ಳುತ್ತೆ. ಹಾಗೆ ಎಡಗೈಲಿ ಹಿಡಿದ ರೊಟ್ಟಿಯ ತುಂಡು ಕೂಡ ಸ್ವಲ್ಪ ದೊಡ್ಡದಾಗಿದೆ ಅಂತೇಳಿ ಅದನ್ನು ಕೂಡ ತಿನ್ಕೊಳ್ಳುತ್ತೆ. ಇದರಿಂದ ಚಿಂಟು ಮತ್ತು ಮಿಂಟು ಬೆಕ್ಕು ಕೋತಿ ನಮ್ಮಿಬ್ಬರಿಗೂ ರೊಟ್ಟಿನ ಸಮವಾಗಿ ಹಂಚುತ್ತೆ ಅಂತ ಹೇಳಿ ಕೋತಿಯನ್ನೇ ನೋಡ್ತಾ ಕೂತಿರ್ತವೆ. ಆದರೆ ಕೋತಿ ಪ್ರತಿ ಬಾರಿ ಇದು ಚಿಕ್ಕದು, ಇದು ದೊಡ್ಡದು ಅಂತ ಹೇಳಿ ತನ್ನ ಕೈಯಲ್ಲಿರುವ ರೊಟ್ಟಿಯನ್ನೆಲ್ಲ ತಿಂದು ಮುಗಿಸುತ್ತೆ. ನಂತರ ಚಿಂಟು ಮತ್ತು ಮಿಂಟುವಿಗೆ ತುಂಬ ಬೇಸರ ಆಗತ್ತೆ. ಮಧ್ಯದಲ್ಲಿ ಕರೆದ ಕೋತಿಯು ಚಿಂಟು ಮತ್ತು ಮಿಂಟುವಿಗೆ ಸ್ವಲ್ಪನೂ ಕೂಡ ರೊಟ್ಟಿಯನ್ನು ಕೊಡದೆ ಎಲ್ಲವನ್ನು ತಿಂದು ಮುಗಿಸುತ್ತೆ. ಇದರಿಂದ ಚಿಂಟು ಮತ್ತು ಮಿಂಟು ಬೆಕ್ಕುಗಳು ಬೇಸರಗೊಂಡು ನಮ್ಮಿಬ್ಬರ ಜಗಳದಿಂದ ಮೂರನೆಯವನಿಗೆ ಲಾಭ ಆಯಿತು ಅಂತ ಹೇಳಿ ಅರಿತುಕೊಂಡು ನಾವು ಮುಂಚೆ ಇದ್ದ ಹಾಗೆ ಇರೋಣ ಅಂತೇಳಿ ಮತ್ತೆ ಸ್ನೇಹದಿಂದ ಒಟ್ಟಿಗೆ ಇರಲು ಪ್ರಾರಂಭಿಸುತ್ತಾರೆ. ತಿಳಿಯಿತಲ್ಲ ಮಕ್ಕಳೇ, ಸದಾಕಾಲ ಸ್ನೇಹದಿಂದ ಇದ್ದರೆ ಸಿಕ್ಕ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನಬಹುದು. ಇಬ್ಬರೂ ಸಹ ಜಗಳವಾಡಿ ಮೂರನೆಯವರನ್ನು ಕರೆದರೆ ಅವರು ನಮ್ಮ ಇಬ್ಬರ ಜಗಳದಲ್ಲಿ ಲಾಭವನ್ನು ಮಾಡಿಕೊಂಡು ಹೋಗುತ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ, ಬಾಯ್.